Chitradurga ಅಂದ ತಕ್ಷಣನೇ ನಮಗ್ ನೆನಪು ಬರೋದು ಒಂದು ಒನಕೆ ಓಬವ್ವ, ಇನ್ನೊಂದು ವೀರ ಮದಕರಿ ನಾಯಕ. ಮದಕರಿ ನಾಯಕನ ಚಿತ್ರದುರ್ಗದಲ್ಲಿ ನಿಂತ್ಕೊಂಡು ಎಷ್ಟು ನೆನೆಸ್ಕೋತೀವೋ, ನಮ್ಮ ಚಿತ್ರರಂಗದಲ್ಲಿ ನಿಂತ್ಕೊಂಡು ನಾವು ಸುದೀಪ್ ಸರ್ನು ಅಷ್ಟೇ ನೆನೆಸ್ಕೋತೀವಿ. ಯಾಕೆಂದ್ರೆ ಸುದೀಪ್ ಸರ್ ಅಂತಂದ್ರೆ ಕನ್ನಡದ ಆಸ್ತಿ, ಕರ್ನಾಟಕದ ಆಸ್ತಿ, ಕನ್ನಡ ಚಿತ್ರರಂಗದ ಆಸ್ತಿ ಅಂತ ಹೇಳ್ತೀವಿ. ಯಾಕೆ ಅಂತಂದ್ರೆ ಅವರ ನಟನೆ ಅಂತ ಬಂದಾಗ ಮೇಡಮ್, ಅವ್ರ ಪರ್ಫಾರ್ಮೆನ್ಸ್ ಅಂತ ಬಂದಾಗ ನಾವು ಅವ್ರ ಬಗ್ಗೆ ಹೇಳುವಂಥದ್ದು ಏನೂ ಇಲ್ಲ. ಯಾಕೆಂದ್ರೆ ನಮ್ಮ ರಾಜ್ಯನ ಬಿಟ್ಟು ನಮ್ಮ ಇಡೀ ದೇಶದಲ್ಲಿರುವಂಥ ಪ್ರತಿ ರಾಜ್ಯದಲ್ಲೂ ಗೊತ್ತು ಸುದೀಪ್ ಸರ್ ಏನು ಅಂತ ಅನ್ನೋದು. ಆದ್ರೆ ಆ ಇದು ಬಂದಾಗ ಒಂದು ಮಾತೇನು ಹೇಳ್ತೀನಿ, ನಾವಿನ್ನೂ ನಮ್ದೆಲ್ಲ ನಮ್ಮ ಕೆಲಸಗಳೆಲ್ಲ ಮುಗ್ದಾದ್ಮೇಲೆ ನಾವೆಲ್ಲೋ ಬದುಕಿದೀವಿ ಅಂತಂದಾಗ ಬೇರೆಯವರೆಲ್ಲರೂ ಓದ್ಕೊಳ್ಳೋ ಥರ ನಾವೇನಾದ್ರೂ ಬರ್ದಿಟ್ಟು ಹೋಗಿರ್ಬೇಕಂತೆ. ಇಲ್ಲ ಅಂತಂದ್ರೆ ನಮ್ಮ ಬಗ್ಗೆ ಬೇರೆಯವರು ಏನಾದ್ರೂ ಬರೆಯೋ ಥರ ಸಾಧನೆ ಮಾಡಿಟ್ಟು ಹೋಗಿರ್ಬೇಕಂತೆ. ಆ ರೀತಿ ನಲವತ್ತಾರು ಸಿನಿಮಾದಲ್ಲೇ ಅತ್ಯದ್ಭುತ ಸಾಧನೆ ಮಾಡಿರುವಂತ ಅದ್ಭುತ ವ್ಯಕ್ತಿ ಸುದೀಪ್ ಸರ್. ಅವರು ಸಿನಿಮಾನ ಮಾಡಿ ಅಂದ್ರೆ ಎಲ್ಲಾರು ಏನೋ ಒಂದು ಬರೆಯೋ ಥರದ್ದು, ಏನೋ ಒಂದು ನೋಡೋ ಥರದ್ದು ಮಾಡಿರುವಂತ ವ್ಯಕ್ತಿ. ನಿಜವಾಗ್ಲೂ ಈ ಮ್ಯಾಕ್ಸ್ ಸಿನಿಮಾ ನಲವತ್ತಾರನೇ ಸಿನಿಮಾ, ಅವರ ನಟನೆಗೆ ನಾನು ದೊಡ್ಡ ಅಭಿಮಾನಿ, ತುಂಬಾ ಕಾತರದಿಂದ ಕಾಯ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಸುದೀಪ್ ಸರ್ ಅಂತಂದ್ರೆ ನೀವಲ್ಲ, ಚ- ಯಾಕೆಂದ್ರೆ ಚಿತ್ರದುರ್ಗ ಅಂತಂದ್ರೆ ಸುದೀಪ್ ಸರ್, ಸುದೀಪ್ ಸರ್ ಅಂದ್ರೆ ಚಿತ್ರದುರ್ಗ. ನೀವ್ ಯಾವಾಗ್ಲೂ ಹಂಗೆ ಇರ್ತೀರಾ. ಬರೀ ಕರ್ನಾಟಕ ಕಾಯ್ತಾ ಇಲ್ಲ ಮ್ಯಾಕ್ಸ್ ಸಿನಿಮಾಗೆ, ಇಡೀ ಭಾರತ ಚಿತ್ರರಂಗನೂ ಕಾಯ್ತಾ ಇದೆ ಅಂತ ಹೇಳ್ತಾ I am very excited madam. ಯಾಕೆ ಅಂತಂದ್ರೆ ಇದ್ರಲ್ಲಿ ಒಂದು ಡ್ಯಾನ್ಸ್ ಇದೆ, ಅದನ್ನ ನೋಡ್ತಾ ಇದ್ರೆ ಏನೋ ಒಂಥರ ವೈಬ್ರೇಷನ್ ಆಗುತ್ತೆ, ಒಂದು ಹಾರ.
ಹೌದು, ಆ ಕಾಳಿ ಮುಂದೆ ಮಾಡಿರೋದಲ್ಲ ಸರ್?
ಆ ತಾಯಿ ಮುಂದೆ ಒಂದು ಆ ಅದು ಗೊತ್ತಿಲ್ಲ, ಅದು ಸಿಂಪಲ್ ಡ್ಯಾನ್ಸು, ಬಟ್ ಅದನ್ನ ನೋಡ್ತಾ ಇದ್ರೆ ಈಗ ಪ್ರಿಯಾ ಮೇಡಮ್ ಹೇಳ್ತಾ ಇದ್ದೆ ಏನೋ ಒಂದು ಎನರ್ಜಿ ಮತ್ತೆ ಒಂದು ಹಾರ ಇದೆ ಮೇಡಮ್ ಅದರಲ್ಲಿ ಅಂತ ಅನ್ಬಿಟ್ಟು. ನಿಜವಾಗ್ಲೂ ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ. ಆ ಟೀಸರ್ ಆಗ್ಬೋದು, ಮತ್ತೆ ಒಂದು ಆ ಬ- ಇದು ಒಂದು ಆ ಸಾಂಗ್ಸ್ಗಳಾಗ್ಬೋದು, ಮತ್ತೆ ಆ ಆಕ್ಷನ್ ಸೀಕ್ವೆನ್ಸು ತುಂಬಾ ಚೆನ್ನಾಗಿದೆ. ಎಲ್ಲರೂ ಕನ್ನಡನ ಅದ್ಭುತವಾಗಿ ಪ್ರೀತಿಸ್ತಾ ಇದ್ದೀರಾ. ಯಾಕೆ ಅಂತಂದ್ರೆ ಇಡೀ ಕರ್ನಾಟಕದ ಜನ ಅಲ್ಲ, ಇಡೀ ದೇಶದಲ್ಲೂ ಪ್ರೀತಿಸ್ತಾ ಇದ್ದಾರೆ ಕನ್ನಡ ಸಿನಿಮಾ ಅಂತ. ಏನಕ್ಕೆ ಅಂದ್ರೆ ಕನ್ನಡ ಚಿತ್ರರಂಗದಿಂದ ಅಂತಂತ ಸಿನಿಮಾಗಳು ಬರ್ತಾ ಇದೆ. ಎಲ್ಲರೂ ಇದೇ ರೀತಿ ಮ್ಯಾಕ್ಸ್ ಸಿನಿಮಾನ ಇದೇ ಇಪ್ಪತ್ತೈದನೇ ತಾರೀಕು ಡಿಸೆಂಬರ್ ಇಪ್ಪತ್ತೈದು ಕ್ರಿಸ್ಮಸ್ ದಿನ ನೀವೆಲ್ಲರೂ ನೋಡ್ಲಿ ಅಂತಾನೆ ರಜಾ ಇದೆ ಅವತ್ತು. ಎಲ್ಲರೂ ಎಷ್ಟು ನೋಡ್ತೀರಾ ಹೇಳಿ ಎಲ್ಲರೂ?
Thank you. ನನಗೂ ತುಂಬಾ ಇಷ್ಟ, ನಾನು ನೋಡ್ತೀನಿ, ಎಲ್ಲರೂ ನೋಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.